ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಭಾದ್ರಪದ ಮಾಸ ಚತುರ್ಥಿ ದಿನ ನಾವು ಗಣೇಶನ ಚತುರ್ಥಿಯನ್ನು ಆಚರಣೆ ಮಾಡ್ತೀವಿ. ಭಾದ್ರಪದ ಮಾಸ ತದಿಗೆ ದಿನ ಅಂದರೆ ಮೂರನೇ ದಿನ ಭೂಲೋಕಕ್ಕೆ ಬಂದ ಶ್ರೀ ಗೌರಿಯು ತನ್ನ ತವರಿನಲ್ಲಿ ಬಾಗಿಣ ತೆಗೆದುಕೊಂಡು ಹೋಗೋದಕ್ಕೆ ಬಂದಿರ್ತಾಳೆ. ಮರುದಿನ ಅವಳನ್ನು ಮತ್ತೆ ಕೈಲಾಸಕ್ಕೆ ಕರೆದುಕೊಂಡು ಹೋಗೋದಕ್ಕೆ ಮಗ ಗಣೇಶನು ಭೂಲೋಕಕ್ಕೆ ಇಳಿದು ಬರ್ತಾನೆ. ಆ ದಿನವನ್ನು ನಾವು ಗಣೇಶನ ಚತುರ್ಥಿಯಾಗಿ ಆಚರಣೆ ಮಾಡ್ತೀವಿ. ಸಂಕಷ್ಟ ನಿವಾರಕ, ವಿಘ್ನಗಳನ್ನು ನಿವಾರಿಸಿ ವರಗಳನ್ನು ಪ್ರಸಾದ ಮಾಡುವಂಥ ಗಣೇಶನ ಹಬ್ಬ ಅಂತ ಹೇಳಿದ್ರೆ ಎಲ್ಲರಿಗೂ ತುಂಬಾ ವಿಶೇಷ, ತುಂಬಾ ಮಹತ್ವ ಅಂತ ಹೇಳ್ಬೋದು. ಈ ದಿನ ಅವನಿಗೆ ಇಚ್ಛೆ ಇರುವಂಥ ಭಕ್ಷ್ಯಗಳನ್ನೆಲ್ಲ ರೆಡಿ ಮಾಡಿ ಅವನನ್ನು ಆಹ್ವಾನ ಮಾಡಿಕೊಂಡು ಪೂಜೆ ಸಲ್ಲಿಸಿ ಅವನನ್ನು ಕಳಿಸಿಕೊಡುವ ಈ ಒಂದು ಗಣೇಶ ಚತುರ್ಥಿಯ ಸರಳ ವಿಧಾನ ಹೇಗೆ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಮನೆಯಲ್ಲಿ ಗಣಪತಿ ಅಥವಾ ಗೌರಮ್ಮನನ್ನು ಇಟ್ಟು ಪೂಜೆ ಮಾಡುವಂಥ ರೂಢಿ ಇರುವಂಥವರು ಸರಳವಾಗಿ ಗಣೇಶ ಚತುರ್ಥಿಯನ್ನು ಈ ರೀತಿ ಆಚರಣೆ ಮಾಡ್ಕೋಬೋದು. ಇನ್ನು ಗಣೇಶನನ್ನು ಗೌರಿಯನ್ನು ಹೊರಗಿನಿಂದ ತಂದು ಪೂಜೆ ಮಾಡುವಂಥ ಅಭ್ಯಾಸ ಇಲ್ಲದೇ ಇರುವಂಥವ್ರು ಮನೆಯಲ್ಲೇ ಅರಿಶಿಣದ ಗೌರಮ್ಮನನ್ನು ಮಾಡಿಕೊಂಡು ಗೌರಿ ಪೂಜೆಯನ್ನು ಮಾಡ್ಕೋಬೋದು. ಮನೆಯಲ್ಲಿ ಇರುವಂಥ ವಿಗ್ರಹ ಫೋಟೋಗಳಿಗೆ ನೀವು ಗಣೇಶ ಚತುರ್ಥಿಯನ್ನು ಪೂಜೆಯನ್ನು ಆಚರಣೆ ಮಾಡ್ಬೋದು. ಇನ್ನು ಮನೆಯ ಹೊರಗಿನಿಂದ ಒಂದು ಮಣ್ಣಿನ ಗಣೇಶನನ್ನು ಗೌರಿಯನ್ನು ತರಬೇಕು ಅಂತ ಹೇಳೋರು ಗೌರಿ ಹಬ್ಬದ ಹಿಂದಿನ ದಿನಾನೇ ನೀವು ಒಳ್ಳೆಯ ಸಮಯವನ್ನು ನೋಡಿಕೊಂಡು ಗೌರಮ್ಮನನ್ನು ಗಣೇಶನನ್ನು ಮನೆಗೆ ತಗೊಂಬರಬೇಕು. ಹೊಸಲತ್ರ ಗೌರಮ್ಮ ಗಣೇಶನನ್ನು ನಿಲ್ಲಿಸಿ ಒಂದು ಕೆಂಪಾರತಿಯನ್ನು ರೆಡಿ ಮಾಡಿಕೊಂಡು ಮೊದಲು ಗೌರಮ್ಮನಿಗೆ ಗಣೇಶನಿಗೆ ಕೆಂಪಾರತಿಯನ್ನು ತೆಗೆದು ಮನೆಗೆ ಬರಮಾಡ್ಕೋಬೇಕು. ನೀವು ದೇವ್ರ ಮನೆಯಲ್ಲಾದರೂ ಈ ಒಂದು ವಿಗ್ರಹಗಳನ್ನು ಇಟ್ಟು ಪೂಜೆ ಮಾಡ್ಬೋದು, ಅಥವಾ ಹಾಲ್ನಲ್ಲಿ ಲಿವಿಂಗ್ ಏರಿಯಾದಲ್ಲಿ ಒಂದು ಪೀಠವನ್ನು ರೆಡಿ ಮಾಡಿಕೊಂಡು ಅಲ್ಲೂ ಸಹ ಗೌರಮ್ಮ ಗಣೇಶನನ್ನು ಇಟ್ಟು ಪೂಜೆಯನ್ನು ಸಲ್ಲಿಸ್ಕೋಬೋದು. ಇನ್ನು ಒಂದು ಪೀಠವನ್ನು ರೆಡಿ ಮಾಡಿಕೊಂಡು ಅದ್ರ ಮೇಲೆ ಒಂದು ಅಷ್ಟದಳದ ರಂಗೋಲಿಯನ್ನು ಇಟ್ಕೊಳ್ಳಿ. ಅದ್ರ ಮೇಲೆ ಒಂದು ಬಾಳೆ ಎಲೆಯನ್ನು ಹಾಕ್ಕೊಂಡು 5 ಇಡೀ ಅಕ್ಕಿಯನ್ನು ಅದ್ರ ಮೇಲೆ ಹಾಕ್ಕೊಳ್ಳಿ. ನಂತರ ಅದರ ಮೇಲೆ ಗಣೇಶನನ್ನು ಗೌರಮ್ಮನನ್ನು ಕೂರಿಸ್ಬೇಕು. ಪೂಜೆ ದಿನದವರೆಗೂ ಗೌರಮ್ಮ ಗಣೇಶನಿಗೆ ಯಾವುದೇ ಧೂಳು, ದುಮ್ಮು, ಕಸ ಅಥವಾ ಏನೂ ತಾಗದೇ ಇರೋ ರೀತಿ ಸೇಫಾಗಿ ಅದನ್ನು ಕವರ್ ಮಾಡಿ ಇಟ್ಕೋಬೇಕು. ಇನ್ನು ಪೂಜೆ ಹಿಂದಿನ ದಿನ ಮನೆಯೆಲ್ಲ ಶುದ್ಧಿ ಮಾಡ್ಕೋಬೇಕು. ದೇವ್ರ ಮನೆಯೆಲ್ಲ ಶುದ್ಧಿ ಮಾಡಿಕೊಂಡು ಅರಿಶಿನ, ಕುಂಕುಮ, ಬಟ್ಟು, ಗೆಜ್ಜೆ ವಸ್ತ್ರದಿಂದ ಅಲಂಕಾರ ಮಾಡ್ಕೋಬೇಕು. ಗೌರಮ್ಮನನ್ನು ನೀವು ಗೌರಿ ಹಬ್ಬದ ದಿನ ಪೂಜೆಯನ್ನು ಮೊದಲು ಸಲ್ಲಿಸ್ಕೋಬೇಕಾಗತ್ತೆ. ಗೌರಮ್ಮನಿಗೆ ಅಲಂಕಾರ ಮಾಡಿಕೊಂಡು ನಿಮಗೆ ಸಾಧ್ಯವಾದಂಥ ಒಂದು ನೈವೇದ್ಯವನ್ನು ರೆಡಿ ಮಾಡಿಕೊಂಡು ಗೌರಿ ಪೂಜೆಯನ್ನು ನೆರವೇರಿಸ್ಕೋಬೇಕು. ಇನ್ನು ಮಣ್ಣಿನ ಗೌರಮ್ಮನನ್ನು ಇಡುವ ಅಭ್ಯಾಸ ಇಲ್ಲದೇ ಇರುವಂಥವರು ಅರಿಶಿಣದಿಂದ ಗೌರಮ್ಮನನ್ನು ನೀವು ಮಾಡಿಕೊಂಡು ಅದಕ್ಕೆ ಪೂಜೆ ಮಾಡ್ಕೋಬೋದು. ಅಥವಾ ಒಂದು ಕಲಶ ಸ್ಥಾಪನೆ ಮಾಡಿಕೊಂಡು ಕಳಶಕ್ಕೆ ಗೌರಿ ದೇವಿಯನ್ನು ಆಹ್ವಾನ ಮಾಡಿ ಒಂದು ಕಳಶ ಪೂಜೆಯನ್ನು ಸಹ ನೆರವೇರಿಸ್ಕೋಬೋದು. ಅಥವಾ ಮಣ್ಣಿನ ಗೌರಮ್ಮನನ್ನು ಇಟ್ಟಿರುವವರು ಅದಕ್ಕೆ ನೀವು ಅರಿಶಿನ, ಕುಂಕುಮ, ಗೆಜ್ಜೆ ವಸ್ತ್ರ, ಒಡವೆಗಳಿಂದ ಅಲಂಕಾರ ಮಾಡಿಕೊಂಡು ಸ್ವರ್ಣ ಗೌರಿ ವ್ರತವನ್ನು ನೀವು ಆ ದಿನ ಆಚರಣೆ ಮಾಡ್ಕೋಬೋದು. ಇನ್ನು ಗಣೇಶ ಗೌರಮ್ಮನನ್ನು ಒಂದು ಮಂಟಪದ ರೀತಿ ಮಾಡಿಕೊಂಡು ಅದರೊಳಗಡೆ ಇಟ್ಟು ಮಂಟಪಕ್ಕೆ ನೀವು ಹೂವಿನಿಂದ ಅಲಂಕಾರ ಮಾಡ್ಕೋಬೋದು, ಹಣ್ಣಿನಿಂದ ನಿಮಗೆ ಇಚ್ಛೆಯನುಸಾರ ಡೆಕೋರೇಷನನ್ನು ಮಾಡ್ಕೋಬೋದು. ಇನ್ನು ಗಣೇಶ ಚತುರ್ಥಿಯ ದಿನ ವಿಶೇಷವಾಗಿ ಗಣೇಶನಿಗೆ ಇಷ್ಟವಾದ ಭಕ್ಷ್ಯಗಳನ್ನು ನೀವು ರೆಡಿ ಮಾಡ್ಕೋಬೇಕು.
ಸ್ವೀಟ್ ಕಡುಬು, ಖಾರ ಕಡುಬು, ಮೋದಕಗಳು, ಕಡಲೆಕಾಳು ಉಸಲಿ ಆಗ್ಬೋದು. ಈ ರೀತಿ ಗಣೇಶನಿಗೆ ಇಷ್ಟವಾದ ಒಂದು ಆಹಾರ ವಸ್ತುಗಳನ್ನು ರೆಡಿ ಮಾಡ್ಕೋಬೇಕು. ಅದರ ಜೊತೆಗೆ ಅನೇಕ ಬಗೆಯ ಹಣ್ಣುಗಳನ್ನು ತಂದು ಸಹ ಇಟ್ಟು ನೈವೇದ್ಯವಾಗಿ ಇಟ್ಟು ಪೂಜೆಯನ್ನು ಮಾಡ್ಬೋದು. ಗಣೇಶನಿಗೆ ಮುಖ್ಯವಾಗಿ ಗರಿಕೆಯನ್ನು ತರಬೇಕು ಪೂಜೆಗೆ. ಎಕ್ಕದ ಹೂವಿನ ಹಾರವನ್ನು ಮಾಡ್ಕೋಬೇಕು. ಕಬ್ಬಿನ ಜಲ್ಲೆ ತುಂಬಾ ಇಷ್ಟ ಗಣೇಶನಿಗೆ, ಅದನ್ನು ತಂದು ಪೂಜೆಗೆ ಇಡಬೇಕು. ಈಗ ಗಣೇಶನಿಗೆ ಒಂದು ಅಲಂಕಾರವನ್ನು ಮಾಡ್ಕೋಬೋದು. ಹೂವಿನಿಂದ, ಗೆಜ್ಜೆ ವಸ್ತ್ರದಿಂದ ಅಲಂಕಾರಗಳನ್ನು ಮಾಡಿಕೊಂಡು ಗಣೇಶನ ಮುಂದೆ ಒಂದು ಬಾಳೆ ಎಲೆಯನ್ನು ಹಾಸ್ಕೊಂಡು ಅಥವಾ ತಟ್ಟೆಗಳಲ್ಲಾದರೂ ಸರಿ ವೀಳ್ಯದೆಲೆ, ಅಡಿಕೆ, ತೆಂಗಿನಕಾಯಿ, ವಿವಿಧ ಬಗೆಯ ಹಣ್ಣುಗಳನ್ನು ನೀವು ನೈವೇದ್ಯಕ್ಕೆ ಜೋಡಿಸ್ಕೋಬೋದು. ಇನ್ನು ಕಡಲೆಪೂರಿ, ಅದರ ಮೇಲೆ ಹುರುಗಡ್ಲೆ, ಬೆಲ್ಲ ಇವುಗಳನ್ನು ಸಹ ನೀವು ನೈವೇದ್ಯವಾಗಿ ಗಣೇಶನ ಮುಂದೆ ಇಡ್ಬೋದು. ಇನ್ನು ಗಣೇಶನಿಗೆ ಮಾಡಿಟ್ಟಂಥ ಒಂದು ನೈವೇದ್ಯವನ್ನು, ಕಡುಬುಗಳನ್ನು, ಮೋದಕಗಳನ್ನು ಎಲೆ ಮೇಲೆ ಬಡಿಸ್ಕೋಬೋದು. ಅದ್ರ ಜೊತೆಗೆ ಕಬ್ಬಿನ ಜಲ್ಲೆ, ಕೆಲವರು 21 ಬಗೆಯ ಹಣ್ಣುಗಳನ್ನು, ತಿಂಡಿಗಳನ್ನು ಸಹ ಗಣೇಶನಿಗೆ ಮಾಡಿ ನೈವೇದ್ಯವಾಗಿ ಸಮರ್ಪಣೆ ಮಾಡ್ತಾರೆ. 21 ಬಗೆ ಮಾಡೋದು ತುಂಬಾ ವಿಶೇಷ. ತಪ್ಪದೆ ಗರಿಕೆಯನ್ನು, ಎಕ್ಕದ ಹೂವಿನ ಹಾರವನ್ನು ಗಣೇಶನಿಗೆ ಹಾಕಬೇಕು. ಗಣೇಶನ ಹತ್ತಿರ ಗರಿಕೆಯನ್ನು ಇಡಬೇಕು. ದೀಪಗಳನ್ನು ಬೆಳಗಿಸ್ಕೊಂಡು ನಿಮ್ಮ ಮನೆಯಲ್ಲಿ ಗಣೇಶನ ವಿಗ್ರಹ ಇದ್ದರೆ ಅದಕ್ಕೆ 5 ಬಗೆಯ ವಸ್ತುಗಳಿಂದ ಅಭಿಷೇಕ ಮಾಡ್ಬೋದು ಅಥವಾ ಹಾಲಿನಿಂದ ಅಭಿಷೇಕವನ್ನು ಸಹ ನೆರವೇರಿಸ್ಬೋದು. ಅಭಿಷೇಕ ಮಾಡಿ ವಿಗ್ರಹವನ್ನು ಮತ್ತೆ ನೀರಿನಿಂದ ತೊಳೆದು ಅರಿಶಿನ, ಕುಂಕುಮ, ಹೂವನ್ನು ಇಟ್ಟು ನಂತರ ಪೂಜೆಯನ್ನು ಶುರು ಮಾಡಬೇಕು. ಅಭಿಷೇಕ ಆದಮೇಲೆ ನೀವು ಒಂದು ಗರಿಕೆಯಿಂದಾದರೂ ಸರಿ ಅಥವಾ ಹೂವಿನಿಂದಾದರೂ ಸರಿ ಗಣೇಶನ ಅಷ್ಟೋತ್ತರವನ್ನು ಹೇಳ್ಕೊಂಡು ಒಂದು ಅರ್ಚನೆಯನ್ನು ಮಾಡಬೇಕು. ಗಣೇಶನ ಅಷ್ಟೋತ್ತರ, ಸ್ತೋತ್ರಗಳು, ಮಂತ್ರಗಳನ್ನು ಪಠಿಸಬೇಕು. ನಂತರ ಗಣೇಶನ ಒಂದು ಹಾಡುಗಳನ್ನು ಹಾಡಿ ಗಂಧದ ಕಡ್ಡಿ, ಕರ್ಪೂರ, ಸಾಂಬ್ರಾಣಿ ಬತ್ತಿ, ಪಂಚಾರತಿಯಿಂದ ಪೂಜೆಯನ್ನು ಮಾಡಿ ನೈವೇದ್ಯವನ್ನು ಗಣೇಶನಿಗೆ ಸಲ್ಲಿಸಿ ನಮಸ್ಕಾರಗಳನ್ನು ಮಾಡ್ಕೋಬೇಕು. ಇನ್ನು ನೀವು ಸಂಜೆನೇ ಗಣೇಶನನ್ನು ವಿಸರ್ಜನೆ ಮಾಡೋದಾದರೆ ಸಂಜೆನೂ ಸಹ ಒಂದು ಪೂಜೆಯನ್ನು ಮಾಡಿ ನೈವೇದ್ಯವನ್ನು ಏನಾದರೂ ಮಾಡಿ ಸಮರ್ಪಣೆ ಮಾಡಿಬಿಟ್ಟು ಸಂಜೆ ವೇಳೆಗೆ ನೀವು ಗಣೇಶನನ್ನು ಹೋಗಿ ಬಿಡ್ಬೋದು ನೀರಿನಲ್ಲಿ. ಕೆಲವರು 3 ದಿನ ಇಟ್ಕೊಂಡು ಪೂಜೆ ಮಾಡಿ ಮೂರನೇ ದಿನ ಸಂಜೆ ಹೋಗಿ ವಿಸರ್ಜನೆ ಮಾಡ್ತಾರೆ. ನೀವು 3 ದಿನ ಇಡೋದಾದರೆ ಮನೆಯನ್ನು ತುಂಬಾ ಶುದ್ಧವಾಗಿ ಇಟ್ಕೊಂಡಿರಬೇಕು. ನಾನ್ ವೆಜ್ ಅಡುಗೆ ಮಾಡಬಾರ್ದು. ಬೆಳಗ್ಗೆ ಸಂಜೆ ಎರಡೂ ಟೈಮು ಗಣೇಶನಿಗೆ ಪೂಜೆ ಮಾಡಿ ನೈವೇದ್ಯಗಳನ್ನು ಮಾಡಿ ಸಮರ್ಪಣೆ ಮಾಡಬೇಕು. ಮೂರನೇ ದಿನ ಸಂಜೆ ನೀವು ಕೆಂಪಾರತಿಯನ್ನು ಮಾಡಿ ನೈವೇದ್ಯವನ್ನು ಇಟ್ಟು ಪೂಜೆ ಮಾಡಿ ವಿಸರ್ಜನೆ ಮಾಡಿ ಬರ್ಬೋದು. ಈ ರೀತಿ ಗಣೇಶನ ಪೂಜೆಯನ್ನು ನೀವು ಮಾಡ್ಬೋದು. ಒಂದು ದಿನ ಆದರೂ ಇಟ್ಕೊಂಡು ಪೂಜೆ ಮಾಡಿ ವಿಸರ್ಜನೆ ಮಾಡ್ಬೋದು. 3 ದಿನ 5 ದಿನ ಆದರೂ ಈ ರೀತಿ ಮಾಡ್ಬೋದು. ಎಲ್ಲರಿಗೂ ನಮಸ್ಕಾರ. Thank you.